ನಮ್ದು ಒಂದು ಹೊಲದಲ್ಲಿ ಅಕ್ರಮವಾಗಿ ದಾರಿ ಕೇಳ್ತಿದ್ದಾರೆ, ನಕಾಶೆಯಲ್ಲಿ ಇಲ್ಲದೆ ಇದ್ರು ಸಹ ಒತ್ತಾಯ ಮಾಡ್ತಿದ್ದಾರೆ. ಕೇಳಿದ್ರೆ ನಾನು ಇಲ್ಲೇ ಓಡಾಡ್ತೀನಿ, ನಮ್ಮ ಅಪ್ಪನೂ ಇಲ್ಲೇ ಓಡಾಡಿದ್ರು ಅಂತೇಳಿ ಉಡಾಫೆ ಉತ್ತರ ಕೊಡ್ತಾರೆ ಸರ್. ಅದು ಲ್ಯಾಂಡ್ ಲಾಕ್ ಪ್ರಾಪರ್ಟಿ ಆದ್ರೆ ಈಸ್ಮೆಂಟ್ರಿ ಆಕ್ಟ್ ಓಪನ್ ಆಯ್ತದೆ. ಆಗ ಅನುಭೋಗದ ಹಕ್ಕು ಮೇಲೆ ಅದು ಲ್ಯಾಂಡ್ ಪ್ರಾಪರ್ಟಿ ಆಗಿರೋದ್ರಿಂದ ನೀವು ದಾರಿ ಕೊಡಬೇಕಾಗಬಹುದು. ನಮ್ದು ಒಂದು ಹೊಲದಲ್ಲಿ ಅಕ್ರಮವಾಗಿ ದಾರಿ ಕೇಳ್ತಿದ್ದಾರೆ, ಆ ಹೊಲಕ್ಕೆ ದಾರಿ ಬೇರೆ ಕಡೆ ಇದೆ, ಇದ್ರೂ ಸಹಿತ ನಮ್ಮ ಹೊಲನೇ ದಾರಿ ಬೇಕಂತ ಹೇಳ್ಬಿಟ್ಟು ನಕಾಶೆಯಲ್ಲಿ ಇಲ್ಲದೆ ಇದ್ರು ಸಹ ಒತ್ತಾಯ ಮಾಡ್ತಿದ್ದಾರೆ. ಕೇಳಿದ್ರೆ ನಾನು ಇಲ್ಲೇ ಓಡಾಡ್ತೀನಿ, ನಮ್ಮ ಅಪ್ಪನೂ ಇಲ್ಲೇ ಓಡಾಡಿದ್ರು ಅಂತೇಳಿ ಉಡಾಫೆ ಉತ್ತರ ಕೊಡ್ತಾರೆ ಸರ್. ಇದಕ್ಕೆ ಏನು ಮಾಡೋದು ಅಂತ ಕೇಳ್ತಿದ್ದೀರಾ. ನೋಡಿ, ಈ ಸರಸ್ವತಿ ಅವ್ರದ್ದು ಲ್ಯಾಂಡ್ ಏನೈತೆ, ಈ ಟೋಟಲ್ ಎಕ್ಸ್ಟೆಂಟ್ಗೆ ಅವ್ರಿಗೆ ರೆವೆನ್ಯೂ ಫಿಕ್ಸ್ ಆಗಿರ್ತದೆ, ಅವ್ರು ರೆವೆನ್ಯೂ ಕೊಡ್ತಿರ್ತಾರೆ. ಈಗ RTC ಒಳಗಡೆ ಅವ್ರೇನಾದ್ರೂ ಮಾಲೀಕರು ಅಷ್ಟು ಭೂಮಿಗೆ ಅಂತೇಳಿ ಸ್ಕೆಚ್ ಒಳಗಡೆ ಬಂತು ಅಂತ ಅಂದರೆ ಅವರು ಬೇರೆ ಕಡೆ ದಾರಿ ಇರೋ ಅಂಥ ವ್ಯಕ್ತಿಗೆ ದಾರಿ ಕೊಡಲೇಬೇಕು ಅಂತೇಳಿ ಯಾವ ಕಾನೂನು ಹೇಳಲ್ಲ. ಒಂದು ಪಕ್ಷ ಏನಾದ್ರೂ ಅದು ಲ್ಯಾಂಡ್ ಲಾಕ್ ಪ್ರಾಪರ್ಟಿ ಆದರೆ ಈಸ್ಮೆಂಟ್ರಿ ಆ್ಯಕ್ಟ್ ಓಪನ್ ಆಯ್ತದೆ. ಆಗ ಅನುಭೋಗದ ಹಕ್ಕು ಮೇಲೆ ಅದು ಲ್ಯಾಂಡ್ ಪ್ರಾಪರ್ಟಿ ಆಗಿರೋದ್ರಿಂದ ನೀವು ದಾರಿ ಕೊಡಬೇಕಾಗಬಹುದು. ಈಗ ಅವ್ರಿಗೆ ಬೇರೆ ಕಡೆ ದಾರಿ ಇರೋದ್ರಿಂದ ನಿಮ್ಮ ಭೂಮಿ ಒಳಗಡೆ ನೀವು ಕಂದಾಯ ಪಾವತಿ ಮಾಡೋ ಅಂಥ ಭೂಮಿ ಒಳಗಡೆ ಏನಾದ್ರೂ ಅವ್ರು ಬತ್ತು ಅಂತ ಅಂದರೆ ನಿಮ್ಗೆ ಎರಡು ಆಪ್ಷನ್ ಇರೋಂಥದ್ದು. ಒಂದು ಟ್ರೆಸ್ಪಾಸು, ಈಗ ನಮ್ಮ ಒಪ್ಪಿಗೆ ಇಲ್ಲದೇ ಇದ್ರೂ ಸಹ ನಮ್ಮ ಭೂಮಿಗೆ ಅತಿಕ್ರಮಣ ಪ್ರವೇಶ ಮಾಡ್ತಾವ್ರೆ ಅಂತೇಳಿ ಲೋಕಲ್ ಪೊಲೀಸ್ ಸ್ಟೇಷನ್ನ ಅಪ್ರೋಚ್ ಮಾಡ್ಬೋದು. ಎರಡು ಸಿವಿಲ್ ಕೋರ್ಟು, ಸಿವಿಲ್ ಕೋರ್ಟಲ್ಲಿ ಇಂಜೆಕ್ಷನ್ಗೆ ನಮ್ಮ ಭೂಮಿಗೆ ಅವರು ಕಾಲಿಡ್ದಂಗೆ ಮತ್ತು ಅವರು ಅವ್ರ ಕಡೆಯವರು ನಮಗೆ ತೊಂದರೆ ಕೊಡ್ದಂಗೆ ನಮಗೆ ತಡೆ ಆಜ್ಞೆ ಕೊಡಿ ಸ್ವಾಮಿ ಅಂತೇಳಿ ಸಿವಿಲ್ ಕೋರ್ಟ್ನು ಅಪ್ರೋಚ್ ಮಾಡ್ಬೋದು. ಇದು ಸರಸ್ವತಿ ಅವ್ರಿಗಿರೋ ಅಂಥ ಎರಡು ರಿಲೀಫು ಸರ್.